ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Gowdthilifestyle Kannada vlogs. ಇದು ಬಂದುಬಿಟ್ಟು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್. ಸಾರಿ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕಾರಣ ಏನಂತಂದರೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ಯಾರು ತಪ್ಪು ತಿಳ್ಕೊಬೇಡಿ. ಹಾಗೆ ಹಬ್ಬದ ದಿನ ಸ್ವಲ್ಪ ಲೇಟಾಗಿ ಎದ್ದೆ. ಲೇಟಾಗಿ ಅಂದರೆ 6 ಗಂಟೆಗೆ ಎದ್ದೆ. ಎದ್ದ ತಕ್ಷಣ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಒರೆಸಿ ಹಾಗೆ ಆಚೆಗಡೆನೂ ಕೂಡ ಒರೆಸ್ಬಿಟ್ಟು ಆನಂತರ ನಾನು ಕೂಡ ಸ್ನಾನ ಮಾಡ್ಕೊಂಬಂದು ಹೊಸ್ಲಿಗೆಲ್ಲ ರಂಗೋಲಿ ಇಟ್ಟು ಮನೆ ಮುಂದೆ ಕೂಡ ರಂಗೋಲಿ ಹಾಕ್ತಾಯಿದ್ದೀನಿ. ಹಬ್ಬದ ದಿನನೇ ಆಗಲಿ ಯಾವತ್ತೇ ಆಗಲಿ ಮನೆ ಮುಂದೆ ಫಸ್ಟ್ ರಂಗೋಲಿ ಹಾಕಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಮನೆಗೆ ಬಂದಂಗೆ ಅಂತ ಅನಿಸುತ್ತೆ. ಹಾಗಾಗಿ ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಪ್ರಿಫರೆನ್ಸು ನಾನು ಮನೆ ಮುಂದೆ ಅಂದರೆ ಹೊಸ್ಲಿಗೆ ಕೊಡ್ತೀನಿ. ನನ್ನ ಪ್ಲ್ಯಾನ್ ಇದ್ದಿದ್ದು 4 ಗಂಟೆಗೆ ಎದ್ಬಿಟ್ಟು 6 ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡಿಬಿಡೋಣ ಅಂತಂದ್ಬಿಟ್ಟು. ಆದರೆ ಹಿಂದಿನ ದಿನ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಅನ್ನಿಸ್ತು, ನನಗೆ ಎದ್ದೇಳೋಕ್ಕೆ ಆಗಲಿಲ್ಲ. ಅದು ಅಲ್ಲದೆ ಹಸ್ಬೆಂಡ್ ಕೂಡ ಬೈತಾಯಿದ್ರು, ನೀನು 4 ಗಂಟೆಗೆ ಎದ್ಬಿಟ್ಟು ಪೂಜೆ ಎಲ್ಲ ಬೇಗ ಮುಗಿಸ್ತೀಯ, ಮಕ್ಕಳೆದ್ದೇಳೋ ಅಷ್ಟೊತ್ತಿಗೆ ಹಬ್ಬ ಎಲ್ಲ ಮಾಡಿಬಿಡ್ತೀಯ, ಹಬ್ಬ ಅಂದ್ರೇನು, ಹೆಂಗೆ ಮಾಡ್ತಾರೆ ಹಬ್ಬ ಅಂತ ಮಕ್ಳಿಗೆ ಏನು ಗೊತ್ತಾಗುತ್ತೆ, ಇವಾಗ ಕಲಿಯೋ ವಯಸ್ಸಲ್ವ, ಮಕ್ಕಳು ಕಲಿಯೋ ವಯಸ್ಸು, ಅವರು ಎಲ್ಲ ನೋಡಬೇಕು ಹಬ್ಬ ಹೆಂಗೆ ಮಾಡ್ತಾರೆ ಏನು ಅಂತಂದ್ಬಿಟ್ಟು. ಅವ್ರು ಎದ್ದಳ್ಳಿ ನಿಧಾನಕ್ಕೆ ಮಾಡು, ಒಂದು 10 ಗಂಟೆ ಒಳಗೆ ಮಾಡಿದ್ರೆ ಸಾಕು ಹಬ್ಬನ, ಯಾರು ಏನು ಎಲ್ಲೂ ಹೋಗ್ಬೇಕಾಗಿಲ್ಲ, ನಿಧಾನಕ್ಕೆ ಮಾಡಿರಿ ಅಂತ ಹೇಳಿದ್ರು. ಹಾಗಾಗಿ ನಾನು ಸ್ವಲ್ಪ 6 ಗಂಟೆಗೆ ಎದ್ದೆ. ಎದ್ದ ತಕ್ಷಣ ಇಲ್ಲಿ ರಂಗೋಲಿ ಹಾಕ್ತಾಯಿದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ ಆಗಿದ್ದರಿಂದ ಪೊಂಗಲ್ ಅಂದರೆ ಮಡಿಕೆಯಲ್ಲಿ ಪೊಂಗಲ್ ಮಾಡ್ತಾರಲ್ಲ ಆ ಥರ ಡ್ರಾಯಿಂಗ್ ಅಂದರೆ ರಂಗೋಲಿನ ಬಿಡಿಸಿದ್ದೀನಿ. ಪ್ರತಿ ವರ್ಷ ನಾನು ಇದೇ ರೀತಿ ಬಿಡಿಸ್ತೀನಿ. ಹಾಗೆ ಕಬ್ಬು, ಅವೆರಡು ಈ ಹಬ್ಬದ ಸ್ಪೆಷಲ್ ಅಂತಲೇ ಹೇಳ್ಬೋದು, ಪೊಂಗಲ್ ಹಾಗೆ ಕಬ್ಬು. ಹಾಗಾಗಿ ನಾನು ಎರಡನ್ನೂ ರಂಗೋಲಿಲಿ ಬಿಡಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ ಆಯಿತು ಈ ರೀತಿ ಕಲರೆಲ್ಲ ಹಾಕೋದು ನೋಡಿ. ನನ್ನ ಮಗ ಆ ಕಲರ್ ಹಾಕು ಮಮ್ಮಿ, ಈ ಕಲರ್ ಹಾಕು ಮಮ್ಮಿ ಅಂತಂದ್ಬಿಟ್ಟು ಕುತ್ಕೊಂಡು ಹೇಳ್ಕೊಡ್ತಾ ಇದ್ದ. ಹಾಗೆ ರಂಗೋಲಿ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ತುಳಸಿ ಕಟ್ಟೆ ಮುಂದೆ ಕೂಡ ಪುಟ್ಟದೊಂದು ರಂಗೋಲಿ ಹಾಕ್ದೆ. ಸಂಕ್ರಾಂತಿ ಹಬ್ಬದ ದಿನದ ಹಿಂದೆ ಗ್ಯಾಸ್ ಖಾಲಿ ಆಯಿತು ನಮ್ಮನೇಲಿ. ಆ್ಯಕ್ಚುಲಿ ಅವತ್ತು ನಾನು ಒಬ್ಬಟ್ಟು ಮಾಡೋಣ ಅಂದ್ಕೊಂಡೆ ಸಂಕ್ರಾಂತಿ ಹಬ್ಬದ ದಿನ, ಆದರೆ ಗ್ಯಾಸ್ ಇರಲಿಲ್ಲ. ಇಂಡಕ್ಷನಲ್ಲೇ ನಾನು ಅಡುಗೆನ ಮಾಡಿದೆ. ಇಂಡಕ್ಷನಲ್ಲಿ ಅಡುಗೆ ಮಾಡಬೇಕು ಅಂದರೆ ಕೆಲವೊಂದು ಪಾತ್ರೆ ಅಂದರೆ ಸ್ಟೀಲ್ ಪಾತ್ರೆನೇ ಹಾಕಬೇಕು ಅಥವಾ ಇಂಡಕ್ಷನ್ ಕುಕ್ ಆಗುವಂಥ ಪಾತ್ರೆನೇ ಹಾಕಬೇಕಂತ ಇರುತ್ತಲ್ಲ, ಹಾಗಾಗಿ ನಾನು ಒಬ್ಬಟ್ಟೆಲ್ಲ ಮಾಡಲಿಲ್ಲ, ಪೊಂಗಲ್ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಹಾಗೆ ಇಂಡಕ್ಷನಲ್ಲಿ ಅಡುಗೆ ಮಾಡ್ತೀನಲ್ಲ, ಅದಕ್ಕೆ ಅರಿಶಿನ ಕುಂಕುಮ ಹೂವು ರಂಗೋಲಿ ಎಲ್ಲ ಇಟ್ಬಿಟ್ಟು ಅದಕ್ಕೂ ಕೂಡ ಪೂಜೆ ಮಾಡಿ, ಹಾಗೆ ಗ್ಯಾಸ್ಗೂ ಕೂಡ ಪೂಜೆ ಮಾಡಿದೆ. ಫಸ್ಟು ಹಾಲು ಉಕ್ಕಿಸ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡೋಣ ಅಂತಂದ್ಬಿಟ್ಟು ಹಾಲಿಟ್ಟು ಹಾಲು ಉಕ್ಕಿಸಿ ಆನಂತರ ಪೊಂಗಲ್ ಮಾಡೋಣ ಅಂತಂದ್ಬಿಟ್ಟು ಅಕ್ಕಿ ಮತ್ತು ಹೆಸರುಬೇಳೆನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು 3 ಸಲ ವಾಶ್ ಮಾಡಿದೆ. ಲಾಸ್ಟು ಒಂದು ವ್ಲಾಗಲ್ಲಿ ಹೇಳಿದರು ಅಕ್ಕಿ ಮತ್ತು ಬೇಳೆನ ವಾಶ್ ಮಾಡಿ ಹಾಕಿ ಅಂತ ಒಬ್ಬರು.
ಅಕ್ಕಿ ಮತ್ತು ಬೇಳೆನ ವಾಶ್ ಮಾಡದೆ ಯಾರೂ ಹಾಕೋದಿಲ್ಲ ಅಲ್ವಾ, ಅದೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿತ್ತು. ಅದನ್ನ ನೋಡಿ ಪಾಪ ಅವ್ರು ಹಂಗಂದರು. ತಪ್ಪು ಅವ್ರದ್ದಲ್ಲ ನಂದೇನೆ, ಯಾಕೆಂದರೆ ಆ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ರೆ ನಂದೇ ತಪ್ಪು. ಆನಂತರ ಪೊಂಗಲ್ಗೂ ಕೂಡ ಇಟ್ಬಿಟ್ಟು ಬಂದು ಅಕ್ಕಿ ಬೇಳೆ ಬೇಯೋದಕ್ಕೆ ಇಟ್ಬಿಟ್ಟು ಬಂದು ಪೂಜೆಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ದಿನವೇ ಪೂಜೆ ಅಂದರೆ ಟೇಬಲೆಲ್ಲ ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸಿ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ರಿಂದ ಸ್ವಲ್ಪ ಈಸಿ ಆಯಿತು ನನಗೆ. ಬೆಳಗ್ಗೆ ಎದ್ದ ತಕ್ಷಣ ಇನ್ನೊಂದ್ಸಲ ಎಲ್ಲ ಒರೆಸ್ಕೊಂಡು ಅರ್ಶಿನ ಕುಂಕುಮ ಇಟ್ಟು ದೇವ್ರಿಗೆ ಹೂವೆಲ್ಲ ಮುಡಿಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡೇ ಅಡುಗೆಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇವಾಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಸಂಕ್ರಾಂತಿ ಹಬ್ಬದಲ್ಲಿ ಅವರೆಕಾಯಿ, ಗೆಣಸು ಇನ್ನೆಲ್ಲ ಬೇಯಿಸ್ತಾರೆ. ಕಡಲೆಕಾಯಿ ಎಲ್ಲ ನಮ್ಮ ಕಡೆ ಎಲ್ಲ ಕಡಲೆಕಾಯಿ ನಂಗೆ ಇಲ್ಲಿ ಸಿಗಲಿಲ್ಲ, ಹಾಗಾಗಿ ಅವರೆಕಾಯಿ ತೊಗೊಂಬಂದಿರೋ. ಹಾಗಾಗಿ ಅದನ್ನ ಯಾವ್ದ್ಯಾವ್ದು ಚೆನ್ನಾಗಿದೆ ಅಂತಂದ್ಬಿಟ್ಟು ನೋಡಿ ನೋಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅಂದರೆ ಹುಳುಕು ಅಂತಾರಲ್ಲ ಆ ಥರದ್ದೆಲ್ಲ ಏನಾದರೂ ಇದ್ದರೆ ಅಂತಂದ್ಬಿಟ್ಟು ಚೆಕ್ ಮಾಡಿ ನೋಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶಾಸ್ತ್ರಕ್ಕೆ ಮಾತ್ರ ಬೇಯಿಸೋಣ ಅಂತ ಅಂದ್ಬಿಟ್ಟು. ನನಗೇನು ಅಂತ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ, ಆದರೆ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಈ ರೀತಿ ಅವರೆಕಾಯಿ ಬೇಯಿಸ್ಕೊಂಡು ತಿನ್ನೋದು. ಅವ್ರಿಗೋಸ್ಕರ ಹಾಗೆ ನೈವೇದ್ಯಕ್ಕೋಸ್ಕರ ಅಂತಂದ್ಬಿಟ್ಟು ನಾನು ಅವರೆಕಾಯಿನೂ ಕೂಡ ಬೇಯಿಸಿದೆ. ಹಾಗೆ ಪೊಂಗಲ್ ಮಾಡೋದಕ್ಕೆ ಕೊಬ್ಬರಿ, ಬೆಲ್ಲ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಖಾರ ಪೊಂಗಲ್ಗೂ ರೆಡಿ ಮಾಡ್ಕೊಂಡಿದ್ದೆ. ಯಾಕೆಂದರೆ ಒಂದೇ ಸ್ಟವ್ ಆಗಿರೋದ್ರಿಂದ ಒಂದು ರೆಡಿ ಆಗೋಷ್ಟೊತ್ತಿಗೆ ಇನ್ನೊಂದು ರೆಡಿ ಮಾಡ್ಕೊಂಬಿಡೋಣ, ಬೇಗ ಬೇಗ ಆಗಲಿ, ಪೂಜೆ ಕೂಡ ಬೇಗ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಇಲ್ಲಿ ನಾನು ಪೊಂಗಲ್ಗೆ ಅಂತಂದ್ಬಿಟ್ಟು ತುಪ್ಪ ಹಾಕ್ಬಿಟ್ಟು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಅಕ್ಕಿ ಮತ್ತು ಬೇಳೆನ ಬೇಯಿಸ್ಕೊಂಡಿದ್ನಲ್ಲ ಅದರಲ್ಲಿ ಸ್ವಲ್ಪ ಕ್ವಾಂಟಿಟಿನ ತಕ್ಕೊಂಡು ಹಾಕ್ಕೊಂಡೆ. ಹಾಗೆ ಬೆಲ್ಲ ಕೂಡ ಪಾಕ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದ್ಸಲ ಕೈಗಲಸಿ ಅಂದರೆ ಅದನ್ನ ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು 2 ಗ್ಲಾಸ್, ಸಣ್ಣ ಗ್ಲಾಸಲ್ಲಿ 2 ಗ್ಲಾಸ್ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಪೊಂಗಲಂತೂ ತುಂಬಾ ಚೆನ್ನಾಗಿರುತ್ತೆ. ಟೆಂಪಲ್ ಸ್ಟೈಲಲ್ಲಿ ಪೊಂಗಲ್ ಇರುತ್ತಲ್ಲ ಆ ರೀತಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಖಾರ ಪೊಂಗಲ್ನ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಮತ್ತು ಬೇಳೆನ ನಾನು ಒಂದೇ ಸಲ ಬೇಯಿಸಿಟ್ಕೊಂಡಿದ್ದೆ, ಉಪ್ಪು ಹಾಕಿರಲಿಲ್ಲ. ಹಾಗಾಗಿ ನೀರನ್ನ ಬಿಸಿ ಮಾಡಿದ್ನಲ್ಲ ಆವಾಗ ಉಪ್ಪನ್ನ ಹಾಕ್ಕೊಂಡಿದ್ದೆ. ಇವಾಗ ಎಣ್ಣೆ ಬಿಸಿ ಆದ ತಕ್ಷಣ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಆದ ತಕ್ಷಣ ಕಾಳುಮೆಣಸು, ಜೀರಿಗೆ, ಶುಂಠಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಂತರ ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಂಡೆ. ಗೋಡಂಬಿ ಹಾಕ್ಕೊಂಡ್ರೆ ಖಾರ ಪೊಂಗಲ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತೆಂಗಿನಕಾಯಿನೂ ಕೂಡ ಹಚ್ಚಿ ಹಾಕ್ಕೊಳ್ತಾರೆ ಚಿಕ್ಕ ಚಿಕ್ಕದಾಗಿ, ಆ ರೀತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕಾಯಿ ಚಟ್ನಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಕೊಬ್ಬರಿ ತುರಿನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಾದ ತಕ್ಷಣ ನಾನು ಹಸಿಮೆಣಸಿನ್ಕಾಯಿನೂ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ.
ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಬರೀ ಅಕ್ಕಿ ಮತ್ತು ಬೇಳೆ ಎರಡೂ ವಾಶ್ ಮಾಡಿಕೊಂಡು ಬೇಯಿಸ್ಕೊಂಡಿದ್ದೆ ಅಷ್ಟೇ. ಅದಕ್ಕೆ ಉಪ್ಪೇ ಆಗಲಿ ಅರಿಶಿನ ಪುಡಿ ಆಗಲಿ ಹಾಕಿರಲಿಲ್ಲ, ಯಾಕೆಂದರೆ ಸ್ವೀಟ್ ಪೊಂಗಲ್ಗೂ ಕೂಡ ಬೇಕಾಗಿತ್ತಲ್ಲ, ಹಾಗಾಗಿ ಉಪ್ಪನ್ನು ಕೂಡ ಆ್ಯಡ್ ಮಾಡಿರಲಿಲ್ಲ. ಇವಾಗ ನಾನು ಅಕ್ಕಿ ಮತ್ತು ಬೇಳೆ ಏನು ಬೇಯಿಸ್ಕೊಂಡಿದ್ನಲ್ಲ ಅದನ್ನ ಬಿಸಿನೀರಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಯಾಕೆಂದರೆ ಪೊಂಗಲ್ ಸ್ವಲ್ಪ ತೆಳು ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇವಾಗ ನಾನು ಒಗ್ಗರಣೆ ಮಾಡಿದ್ನಲ್ಲ, ಅದಕ್ಕೆ ನಾನು ಅಕ್ಕಿ ಮತ್ತು ಬೇಳೆನ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಕೂಡ ಇವಾಗ ಆ್ಯಡ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಸಣ್ಣ ಉರಿಲಿನೇ ಅದನ್ನ ಕುಕ್ ಆಗೋದಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಇವಾಗ ಬೇಯ್ತಾಯಿದೆ. ಲಾಸ್ಟಲ್ಲಿ ಕೊಬ್ಬರಿ ತುರಿ ಹಾಗೆಯೇ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಖಾರ ಪೊಂಗಲ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಖಾರ ಪೊಂಗಲ್ಲು. ನನ್ನ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ. ಹಾಗೆ yellubeeru ಮಾಡೋದಕ್ಕೋಸ್ಕರ ಹಿಂದಿನ ದಿನನೇ ಕೊಬ್ಬರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಆದರೆ ಎಳ್ಳು ಹುರಿದಿರಲಿಲ್ಲ. ಎಳ್ಳು ಹುರಿಯೋಂಥ ಟೈಮಲ್ಲೇ ಸಿಲಿಂಡರ್ ಕೂಡ ಬಂತು. ಇನ್ನೇನು ಅಡುಗೆ ಎಲ್ಲ ಆಗೋಗಿತ್ತು ಅಂಥ ಟೈಮಲ್ಲಿ ಸಿಲಿಂಡರ್ ಕೂಡ ಬಂತು. ಅದನ್ನ ಇವಾಗ ಸೈಡಿಗೆ ಇಟ್ಟೆ, ಟೈಮ್ ಇರಲಿಲ್ಲ ಅದನ್ನೆಲ್ಲ ಫಿಕ್ಸ್ ಮಾಡೋದಕ್ಕೆ. ಹಾಗೆ ಎಳ್ಳನ್ನು ಕೂಡ ಫ್ರೈ ಅಂದರೆ ರೋಸ್ಟ್ ಮಾಡಿ ಇಟ್ಕೊಂಡೆ. ಹಾಗೆ ತಿಂಡಿಗೆ kaarapongal ಅಂದರೆ ನೈವೇದ್ಯಕ್ಕೂ ಮಾಡಿದ್ದೆ, ತಿಂಡಿಗೂ ಮಾಡಿದ್ನಲ್ಲ kaarapongal. ನನ್ನ ಹಸ್ಬೆಂಡ್ಗೆ ಅಷ್ಟು kaarapongal ಇಷ್ಟ ಆಗಲ್ಲ, ಹಾಗಾಗಿ ಅವ್ರಿಗೆ ಸಪ್ರೇಟಾಗಿ ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಹಾಗೆ ಕಡಲೆ ಬೀಜನೂ ಕೂಡ ಹಿಂದಿನ ದಿನ ರಾತ್ರಿಯೇ ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಇವಾಗ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ, ಕಡಲೆ ಹಾಗೆ ಬೆಲ್ಲ ಎಲ್ಲನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಉಪ್ಪಿಟ್ಟಿಗೂ ಕೂಡ ಅವರೆಕಾಳೆಲ್ಲ ಹಾಕ್ಬಿಟ್ಟು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಅವತ್ತು. ಅವರೆಕಾಳು ಅಂತಂದರೆ ಯಾವ ತಿಂಡಿಗೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಉಪ್ಪಿಟ್ಟಿಗೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಪಲಾವ್ಗೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಟೊಮೆಟೊ ಬಾತ್ಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಲ್ಲರಿಗೂ ಅವರೆಕಾಳು ಅಂತಂದರೆ ಇಷ್ಟನೇ, ಆದರೆ ಇಲ್ಲಿ ಅಷ್ಟೊಂದು ಸಿಗೋದಿಲ್ಲ, ಹಾಗಾಗಿ ನಾವು ಜಾಸ್ತಿ ಮಾಡೋದಿಲ್ಲ. ಆನಂತರ ಅಡುಗೆ ಎಲ್ಲ ರೆಡಿಯಾಗಿತ್ತು, ಪೂಜೆಗೂ ಕೂಡ ರೆಡಿ ಮಾಡಿದ್ನಲ್ಲ, ಮಕ್ಕಳಿಗೆ ಬಟ್ಟೆ ಐರನ್ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದರಲ್ಲಿ ನನ್ನ ಮಕ್ಕಳು ಕೂತ್ಕೊಂಡು ಮಾತಾಡ್ತಾಯಿದ್ರು ನನ್ನ ಜೊತೆ, ನನ್ನ ಬಟ್ಟೆ ಫಸ್ಟ್ ಮಾಡಿ, ನನ್ನ ಬಟ್ಟೆ ಐರನ್ ಮಾಡಿ ಫಸ್ಟು, ಈ ರೀತಿ ಮಾಡಿ ಆ ರೀತಿ ಮಾಡಿ ಅಂತ ಅಂದ್ಬಿಟ್ಟು ಮಾತಾಡ್ತಾಯಿದ್ರು. ಅವ್ರನ್ನ ಕೂರಿಸ್ಕೊಂಡು ಐರನ್ ಕೂಡ ಮಾಡ್ತಾಯಿದ್ದೆ. ಆ ಮಕ್ಕಳಿಗೆ ಹಬ್ಬದ ದಿನ ರೆಡಿ ಮಾಡೋದಂದರೆ ತುಂಬಾ ಇಷ್ಟ. ನಾರ್ಮಲಾಗಿ ಡೈಲಿ ರೆಡಿ ಮಾಡ್ತೀವಿ, ಆದರೆ ಹಬ್ಬದ ದಿನ ಅಂದರೆ ಸ್ವಲ್ಪ ಸ್ಪೆಷಲಾಗಿರಬೇಕಲ್ಲ, ಹಾಗಾಗಿ ಮಾಡೋಣ, ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಾನು ಅಂದ್ಕೊಂಡಂಗೆ ಏನೂ ಆಗಲಿಲ್ಲ. ಟೈಮ್ ಕೂಡ ಆಗಿತ್ತು, ಹಸ್ಬೆಂಡ್ ಕೂಡ ಬಂದರು. ಸೊ ಅವ್ರು ಬರೋ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ನೈವೇದ್ಯ ದೇವ್ರಿಗೆ ಮಾಡಿದ್ರೆ ಆಮೇಲೆ ತಿಂಡಿ ಅವ್ರಿಗೂ ಕೂಡ ಹಾಕ್ಕೊಡ್ಬೋದು ಅಂತಂದ್ಬಿಟ್ಟು ಬೇಗ ಬೇಗ ಬಟ್ಟೆ ಐರನ್ ಮಾಡಿಕೊಡ್ತಾಯಿದ್ದೀನಿ. ಹಾಗೆ ದೇವ್ರ ನೈವೇದ್ಯಕ್ಕೆ ಎಲ್ಲ ರೆಡಿಯಾಗಿತ್ತು. ಪೊಂಗಲ್ ಅಂದರೆ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಎಲ್ಲನೂ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡೋಕ್ಕೆ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಪೂಜೆ ಎಲ್ಲ ಆದಮೇಲೆ ಎಳ್ಬೀರನ್ನ ಕೊಟ್ಬಿಟ್ಟು ಅವ್ರ ಅಪ್ಪನ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳಿ ಅಂತಂದೆ. ಅವರು ಕೂಡ ಮಾಡಿಕೊಂಡ್ರು. ಹಾಗೆ ಲಾಸ್ಟಲ್ಲಿ ನಾನು ಕೂಡ ಮಾಡಿಕೊಂಡೆ. ನನ್ನ ಮಗಳಿಗೆ ಸ್ವಲ್ಪ ಜಡೆ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಅಷ್ಟೊತ್ತಿಗೆ ಆಗಲೇ ತುಂಬಾ ಟೈಮ್ ಆಗಿತ್ತು. ಮಕ್ಕಳಿಗಿನ್ನೂ ತಿಂಡಿ ಕೂಡ ತಿನ್ನಿಸಿರ್ಲಿಲ್ಲ. ಎಳ್ಳು ಬಿರ್ಸ್ಕೊಬರೋಣ ಹೋಗ್ಬಿಟ್ಟು ಒಂದೆರಡು ಮನೆಗಾದ್ರೂ ಅಂತಂದ್ಬಿಟ್ಟು ಹಾಗೆ ತಲೆ ಬಾಚ್ತಾ ಇದ್ದೀನಿ ಅಷ್ಟೇ. ಅವಳು ಜಡೆ ಹಾಕ್ಕೊಂಡ್ರೂ ಕೂಡ ಇರೋದಿಲ್ಲ, ಕಿತ್ತಾಕ್ತಾಳೆ, ಅದು ಚೆನ್ನಾಗೂ ಕಾಣಿಸಲ್ಲ. ಹಾಗಾಗಿ ಕೂದಲು ಬೇರೆ ಜಾಸ್ತಿ ಇಲ್ವಲ್ಲ, ಸುಮ್ಮನೆ ಹಾಗೆ ಜುಟ್ಟು ಕಟ್ಟಿದೆ. ಹಬ್ಬ ಅಲ್ವಾ, ಸ್ವಲ್ಪ ಹೂವು ಮುಡ್ಸೋಣ ಅಂತಂದ್ಬಿಟ್ಟು ಸುಮ್ಮನೆ ಹಾಗೆ ಹೂವನ್ನ ಸುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ನಮ್ಮ ಓನರ್ ಕೂಡ ಹೇಳ್ತಾಯಿದ್ರು, ಓನರ್ ಅಕ್ಕ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ಇವತ್ತು ಅಂತಂದ್ಬಿಟ್ಟು. ಹೆಣ್ಮಕ್ಳೇ ಅಷ್ಟಲ್ವ, ಸ್ವಲ್ಪ ರೆಡಿ ಮಾಡಿದ್ರು ಅಷ್ಟೇ ಏನೋ ಒಂಥರ ಮುದ್ದಾಗಿ ಕಾಣಿಸ್ತಾರೆ. ಅದರಲ್ಲೂ ನನಗೆ ಈ ಥರ ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ಪುಟ್ಟ ಪುಟ್ಟ ಹೆಣ್ಮಕ್ಳು ನೋಡೋದು ತುಂಬಾ ಖುಷಿ ಅಂತ ಅನಿಸುತ್ತೆ. ಆದರೆ ನನ್ನ ಮಗಳಿಗೆ ಈ ಥರ ಟ್ರೆಡಿಷ್ನಲ್ ಡ್ರೆಸ್ ಎಲ್ಲ ಇಷ್ಟ ಆಗಲ್ಲ. ಹಾಗೆ ಎಳ್ಬೀರನ್ನ ಬಿರ್ಸ್ಕೊಬರೋಣ ಅಂತ ಹೋಗ್ತಾಯಿದ್ದೆ. ಎಳ್ಬೀರನ್ನ ಅವ್ರ ಅಣ್ಣಂಗೆ ಫಸ್ಟ್ ಕೊಟ್ಬಿಟ್ಟು ಇಬ್ಬರು ಮಾತಾಡ್ತಾಯಿದ್ರು ಅಣ್ಣ ತಂಗಿ. ಹಾಗೆ ಒಂದೆರಡು ಮೂರು ಮನೆಗೆ ಎಳ್ಬೀರು ಬೀರ್ಸ್ಕೊಂಬಂದೆ ಅಷ್ಟೇ. ಸುಮ್ಮನೆ ಶಾಸ್ತ್ರಕ್ಕೆ ಅಂತ ಅಂದ್ಬಿಟ್ಟು, ಯಾಕೆಂದರೆ ಗೊತ್ತಾಗಲಿ ಅವ್ರಿಗೆ ನಾವು ಯಾವ ರೀತಿ ಮಾಡ್ತೀವಿ ಹಬ್ಬಗಳನ್ನ, ಏನು ಮಾಡ್ತೀವಿ, ಯಾವ ಹಬ್ಬಕ್ಕೆ ಏನು ಸ್ಪೆಷಲ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಕ್ಳಿಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಅವ್ರ ಕೈಲೇ ಕೆಲವೊಂದು ಕೆಲಸನ ಮಾಡಿಸ್ತೀನಿ. ಹಾಗೆ ಮಧ್ಯಾಹ್ನದ ಅಡುಗೆಗೆ hitukidabelesaaru ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರಂತೂ. ದೋಸೆ, ಪೂರಿ, ಅನ್ನ, ಚಪಾತಿ, ಮುದ್ದೆ ಎಲ್ಲದ್ರ ಜೊತೆ ಚೆನ್ನಾಗಿರುತ್ತೆ. ಆದರೆ ಈ ಅವರೆಕಾಳನ್ನ ಇಸ್ಕೋದೇ ಒಂದು ತಲೆನೋವು. ಅವರೆಕಾಳು ಬಿಡಿಸೋದಾದರೂ ಹೆಂಗಾದರೂ ಬಿಡಿಸ್ಬೋದು, ಬಟ್ ಅವರೆಕಾಳು ಇಸ್ಕೋದೇ ಒಂದು ದೊಡ್ಡ ಇದು. ಆ ಮಸಾಲೆ ಎಲ್ಲ ಅಂದರೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಫ್ರೈ ಮಾಡಿಕೊಂಡು ಆ ಸಾಂಬಾರನ್ನ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಹಾಗೆ ಬಿಸಿ ಬಿಸಿ ಮುದ್ದೆ, ಅನ್ನ, ಇದ್ರ ಜೊತೆಗೆ hitukidabelesaaru ತುಂಬಾ ಚೆನ್ನಾಗಿತ್ತು ಅವತ್ತಿನ ಮಧ್ಯಾಹ್ನದ ಊಟ. ಹಬ್ಬ ಆದರೂ ನಮ್ಮ ಮನೇಲಿ ಒನ್ ಟೈಮ್ ಆದರೂ ಮುದ್ದೆ ಮಾಡೇ ಮಾಡ್ತೀವಿ, ಏಕೆಂದರೆ ರೂಢಿ ಆಗಿಬಿಟ್ಟಿದೆ ನಮಗೆ. ಒನ್ ಟೈಮ್ ಆದರೂ ಮುದ್ದೆ ಇರಲೇಬೇಕು. ಅದರಲ್ಲೂ ಅವರೆಕಾಳು ಸಾಂಬಾರಿಗೆ ಮುದ್ದೆ ಇದ್ದರೆ ಇನ್ನೂ ಚೆನ್ನಾಗಂತ ಅನಿಸುತ್ತೆ. ಹಾಗಾಗಿ ಮುದ್ದೆ ಮಾಡಿದ್ದೆ. ಮತ್ತು ನನ್ನ ಮಗಳಿಗೆ ಬೆಳಗ್ಗೆಯಿಂದ ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿದ್ದು ಬೇಜಾರಾಗಿತ್ತು. ಮಧ್ಯಾಹ್ನ ಆದ ತಕ್ಷಣ ಅವಳಿಗೆ ಅವ್ರ ಅಣ್ಣನ ನೋಡಿಬಿಟ್ಟು ತಾನು ಪಂಚೆ ಉಟ್ಕೊಂಡು ಓಡಾಡ್ತಾಯಿದ್ಲು. ಮಕ್ಕಳು, ಚಿಕ್ಕ ಮಕ್ಕಳು ಎಂಥ ಡ್ರೆಸ್ ಹಾಕ್ಕೊಂಡ್ರೆ ಚೆನ್ನಾಗೇ ಕಾಣಿಸ್ತಾರೆ, ಕ್ಯೂಟಾಗಿ ಕಾಣಿಸ್ತಾರೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಮ್ಮನೇಲಿ ಸಂಕ್ರಾಂತಿ ಹಬ್ಬ ನಾವು ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.